ನಮಸ್ಕಾರ ಸ್ನೇಹಿತರೆ, ನಿಜ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ಪುರುಷ ತನ್ನವರಿಗಾಗಿ ತನ್ನನ್ನು ತಾನೇ ಕಳೆದುಕೊಳ್ಳುತ್ತಾ ತನ್ನ ಜೀವಮಾನದುದ್ದಕ್ಕೂ ಹೇಗೆ ಬದುಕುತ್ತಾನೆ ಎಂದು ತಿಳಿದುಕೊಳ್ಳೋಣ. ಪುರುಷ ಬೆಳೆಯುತ್ತಲೇ ಮನೆಯ ಜವಾಬ್ದಾರಿಗಳನ್ನು ಹೊತ್ತು ಹೆತ್ತವರಿಗೆ ಭಾರವಾಗದಂತೆ ನೋಡಿಕೊಳ್ಳುತ್ತಾನೆ. ಇದು ಅವನು ಚಿಕ್ಕ ವಯಸ್ಸಿನಿಂದಲೇ ಅನುಸರಿಸುತ್ತಾನೆ. ಸಹೋದರ ಮತ್ತು ಸಹೋದರಿಯರಿಗೆ ಬೆಳೆಯುತ್ತಲೇ ರಕ್ಷಕನಾಗಿ ನಿಲ್ಲುತ್ತಾನೆ. ಅಷ್ಟೇ ಅಲ್ಲ, ಒಬ್ಬ ಪುರುಷ ತನ್ನ ಕೆಲಸಗಳನ್ನು ಮಾಡುವಾಗ ಹಸಿವಿದ್ದರೂ ಕೆಲಸ ಮಾಡುತ್ತಾನೆ. ಇದಕ್ಕೆ ಕಾರಣ ತನ್ನ ಮನೆಯವರಾಗಿರುತ್ತಾರೆ. ಒಬ್ಬ ತಂದೆ ತನ್ನ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ತಾನು ದಣಿದಿದ್ದರೂ ಹೆಚ್ಚುವರಿ ಗಂಟೆಗಳ ಕಾಲ ಕೆಲಸ ಮಾಡುತ್ತಾನೆ. ತನ್ನ ಕುಟುಂಬಕ್ಕಾಗಿ ಅದೆಂದಾದರೂ ಸಜ್ಜಾಗುತ್ತಾನೆ. ಇದು ಅವನ ಹುಟ್ಟುಗುಣ. ಪುರುಷನೊಬ್ಬ ತನ್ನ ಕುಟುಂಬಕ್ಕಾಗಿ ನಿದ್ದೆ, ಆಹಾರ, ಐಷಾರಾಮಿತನ ಮತ್ತು ಮನರಂಜನೆ, ಸ್ನೇಹಕೂಟ, ಶುಭ ಸಮಾರಂಭಗಳನ್ನು ತೊರೆದು ತಾನು ದುಡಿಯಲು ಸಿದ್ಧನಾಗಿರುತ್ತಾನೆ. ಯಾಕೆಂದರೆ ಅವನ ಮೇಲೆ ಇಡೀ ಕುಟುಂಬವೇ ಅವಲಂಬಿತವಾಗಿರುತ್ತದೆ. ಒಬ್ಬ ತಂದೆ ತಾನು ಸಹಿಸಿದ, ಎದುರಿಸಿದ ಸಂಕಷ್ಟಗಳು ತನ್ನ ಮಕ್ಕಳಿಗೆ ಬರಬಾರದೆಂದು ಕನಸೊತ್ತು ಅವರಿಗಿಂತ ಹೆಚ್ಚು ಕಷ್ಟಗಳನ್ನು ಸಹಿಸುತ್ತಾನೆ. ಕುಟುಂಬದವರ ನಗುವಿಗಾಗಿ ಮತ್ತವರ ನಗುವಿನ ಹಿಂದಿನ ಕಾರಣವೇ ಪುರುಷರಾಗಿರುತ್ತಾರೆ. ತನ್ನ ಕುಟುಂಬಸ್ಥರ ನಗುವಿಗಾಗಿ ಅವನು ಎಷ್ಟೇ ದುಃಖವನ್ನಾದರೂ ಸಹಿಸಿ ನಿಲ್ಲುತ್ತಾನೆ. ತನ್ನ ಕುಟುಂಬದವರಿಗೋಸ್ಕರ ಹಾಗೂ ಅವರ ನಗುವಿಗಾಗಿ ಅದೆಷ್ಟೇ ದುಃಖ, ಸವಾಲು, ನೋವುಗಳು ಎದುರಾದರೂ ಅವನು ಎದುರಿಸಿ ನಿಲ್ಲಲು ಸಿದ್ಧನಾಗಿರುತ್ತಾನೆ. ಈ ಜಗತ್ತು ಪುರುಷನನ್ನು ಬಿಟ್ಟು ಹೋದಾಗಲೂ ಪುರುಷ ತನ್ನ ಕುಟುಂಬವನ್ನು ಬಿಟ್ಟುಕೊಡಲಾರ. ಅಷ್ಟೇ ಅಲ್ಲ, ಕುಟುಂಬಸ್ಥರೇ ಪುರುಷನನ್ನು ತಪ್ಪು ಎಂದು ನಿಂದಿಸಿದರೂ ಆ ವ್ಯಕ್ತಿ ತನ್ನ ಕುಟುಂಬವನ್ನು ತೊರೆಯಲಾರ. ಅಷ್ಟೇ ಅಲ್ಲ, ತನ್ನ ಕುಟುಂಬಸ್ಥರನ್ನು ಎಂದೂ ಯಾರ ಮುಂದೆಯೂ ಬಿಟ್ಟುಕೊಡಲಾರ. ಕುಟುಂಬದ ಪ್ರತಿಯೊಂದು ಸಮಸ್ಯೆಯನ್ನು ಸದ್ದಿಲ್ಲದೆ ಪುರುಷ ತನ್ನ ಹೆಗಲಿಗೇರಿಸಿಕೊಂಡು ಈ ಸಮಾಜದಲ್ಲಿ ನಡೆಯುತ್ತಾನೆ. ಇಂತಹ ಪುರುಷ ಈ ಸಮಾಜಕ್ಕೆ ಕಾಣಿಸುವುದೇ ಇಲ್ಲ. ಈ ಸಮಾಜ ಸ್ತ್ರೀಯರ ಸಮಸ್ಯೆಗಳನ್ನು ಪರಿಗಣಿಸಿ ಪುರುಷರ ಸಮಸ್ಯೆಗಳನ್ನು ಹಾಗೂ ಅವರು ಬದುಕುವ ರೀತಿಯನ್ನು ತಿರಸ್ಕರಿಸಿದೆ. ಅದ್ಯಾಕೆ? ಯಾರೋ ಕೆಲವರು ಮಾಡುವ ತಪ್ಪಿಗೆ ಪುರುಷ ಸಮುದಾಯವನ್ನು ತಿರಸ್ಕಾರದಿಂದ ನೋಡುವುದು ಹಾಗೂ ಎಲ್ಲ ಪುರುಷರು ಸರಿಯಿಲ್ಲ ಎನ್ನುವುದು ತಪ್ಪಲ್ಲವೇ?
ಅವನು ಯಾಕೆ ಹಾಗೆ? ಭಾವನೆಗಳಿದ್ದು ಇಲ್ಲದಂತೆ ಬದುಕುವ ಉದ್ದೇಶವಾದರೂ ಏನಿದೆ? ಯಾಕೆ ಅವನು ಹಾಗೆ ಬದುಕುತ್ತಾನೆ? ಪ್ರೀತಿ ಇದ್ದರೂ ಇಲ್ಲದಂತೆ ಬದುಕುವ ಉದ್ದೇಶವಾದರೂ ಏನು? ಅವನು ಈ ಬದುಕು ಇರುವುದು ನನಗಾಗಿ ಮತ್ತು ನಾನು ನನ್ನ ಬದುಕನ್ನು ಬದುಕಬೇಕೆಂದು ಬದುಕುವುದಿಲ್ಲ. ತನ್ನವರಿಗಾಗಿ ಬದುಕುವುದು ಯಾಕೆ? ಅವನು ಯಾಕೆ ಹಾಗೆ ಎಂಬ ಹಲವಾರು ಪ್ರಶ್ನೆಗಳು ನಿಮ್ಮಲ್ಲಿ ಮೂಡಬಹುದು. ಆದರೆ ಪುರುಷನ ಹುಟ್ಟುಗುಣವೇ ಹಾಗೆ. ಅವನು ತನಗಾಗಿ ಬದುಕುವುದಕ್ಕಿಂತ ತನ್ನವರಿಗಾಗಿ ಬದುಕುವುದೇ ಹೆಚ್ಚು. ಪುರುಷ ದೈಹಿಕವಾಗಿ ಎಷ್ಟೇ ಸದೃಢವಾಗಿದ್ದರೂ ತಾನು ಪ್ರೀತಿಸುವವರ ಮುಂದೆ ಮುಗ್ಧ ಮನಸ್ಸಿನಂತೆ ಕರಗಿ ಹೋಗುತ್ತಾನೆ. ಅಷ್ಟೇ ಅಲ್ಲ, ಅವನು ಎಂದಿದ್ದರೂ ತನ್ನ ಪ್ರೀತಿಸುವವರ ಮುಂದೆ ವಿನಯದಿಂದ ನಡೆದುಕೊಳ್ಳುತ್ತಾನೆ. ತಾನು ಬಹುವಾಗಿ ಪ್ರೀತಿಸುವವರು ತನ್ನಿಂದ ದೂರವಾದರೂ ಅವರಿಗೆ ಒಳ್ಳೆಯದನ್ನೇ ಬಯಸುತ್ತಾನೆ. ತನ್ನಿಂದ ಆದಷ್ಟು ಮಟ್ಟಿಗೆ ಒಳ್ಳೆಯದನ್ನೇ ಮಾಡುತ್ತಿರುತ್ತಾನೆ. ಯಾವುದೇ ಕಾರಣಕ್ಕೂ ನನ್ನಿಂದ ತೊಂದರೆ ಆಗಬಾರದು ಎಂಬ ಕಾರಣಕ್ಕೆ ಅವನು ದೂರ ಉಳಿದು ಬಿಡುತ್ತಾನೆ. ಇಂತಹ ಗುಣಗಳಿರುವುದು ಪುರುಷನಲ್ಲಿ. ಅವನು ಯಾಕೆ ಹಾಗೆ, ಅವನು ಯಾಕೆ ಆಗಿರಬೇಕು ಎಂಬ ಹಲವಾರು ಪ್ರಶ್ನೆಗಳು ನಿಮ್ಮಲ್ಲಿ ಮೂಡಬಹುದು. ಆದರೆ ಈ ಎಲ್ಲದಕ್ಕೂ ಅವನ ಬಂಡತನದ ಒಳಗಿರುವ ಒಂದು ಮುಗ್ಧ ಮನಸ್ಸೇ ಕಾರಣ. ಪುರುಷನ ಮುಗ್ಧತೆಯನ್ನು ಅರ್ಥ ಮಾಡಿಕೊಳ್ಳಬೇಕೆಂದರೆ ಅವರನ್ನು ಪ್ರೀತಿಸಬೇಕು. ಪ್ರೀತಿಸಿದ ವ್ಯಕ್ತಿಗೆ ಮಾತ್ರ ಅವರ ಮನಸ್ಸಿನೊಳಗಿನ ನಿರ್ಮಲ ಮನಸ್ಸು ಅರ್ಥವಾಗುತ್ತದೆ. ಯಾರೋ ಕೆಲವರು ಮಾಡುವ ಅನಿಷ್ಟ ಕಾರ್ಯಗಳಿಗೆ ಇಡೀ ಪುರುಷ ಸಮುದಾಯವನ್ನೇ ದೂರಬೇಡಿ. ದಯವಿಟ್ಟು ಪುರುಷರಿಗೂ ಸಮಸ್ಯೆಗಳಿವೆ, ಅರ್ಥ ಮಾಡಿಕೊಳ್ಳಿ. ನಮ್ಮ ನಿಮ್ಮ ನಡುವೆ ಅಥವಾ ನಾವು ನೀವು ಇಂತಹದ್ದೇ ಸವಾಲು ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇವೆ. ಅಷ್ಟೇ ಅಲ್ಲ, ಈ ರೀತಿ ನಾವು ಬದುಕುತ್ತಿದ್ದೇವೆ ಮತ್ತು ನೀವು ಬದುಕುತ್ತಿದ್ದೀರಾ. ನಾವು ನೀವು ಇಲ್ಲದಿದ್ದರೆ ನಮ್ಮ ಸುತ್ತಮುತ್ತಲಿನ ಜನರೂ ಇದ್ದಾರೆ. ಇಂತಹ ಜನರನ್ನು ನೀವು ಕಂಡಿದ್ದರೆ ಅಥವಾ ನೀವೇ ಆಗಿದ್ದರೆ ತಡೆಯಕ್ಕೆ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ವಿಷಯಗಳು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.